ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Dr Niranjan Samani. Hair growth serum ಇದೊಂದು ತುಂಬ ಒಂದು ಕನ್ಫ್ಯೂಷನ್ ಟಾಪಿಕ್. ಯಾಕಂದರೆ ತುಂಬ ಪ್ರಾಡಕ್ಟ್ಸ್ ಬರುತ್ತೆ. ಪ್ರಾಡಕ್ಟ್ಸಲ್ಲಿ ಯಾವುದಾಗಿ ಪರ್ಟಿಕ್ಯುಲರ್ ಆಗಿ ನಾವು ತಗೊಳ್ಬೇಕಂತ ಒಂದು ಕನ್ಫ್ಯೂಷನ್ ತುಂಬ ಜನರಿಗೆ ಇದ್ದೇ ಇರುತ್ತೆ. ನಾನು ತುಂಬ ರೆಕಮೆಂಡ್ ಮಾಡ್ತೀನಿ, ಇಲ್ಲಿ ನೋಡ್ಬೋದು ನಿಮಗೆ ಸೋಲ್ ಫ್ಲವರ್ ಅವ್ರದ್ದೊಂದು ಉಂಟು, ಹಾಗೆ ಬೇರ್ ಎನಾಟಮಿ ಅವ್ರದ್ದು ಕೂಡ ಒಂದುಂಟು, ಹಾಗೆ ವಿಶ್ ಕೇರ್, ಹೌದು ವಿಶ್ ಕೇರ್ ಅವ್ರದ್ದು ಕೂಡ ಉಂಟು ಪ್ರಾಡಕ್ಟ್, ಮತ್ತು ಪಿಲ್ಗ್ರಿಮ್ ಒಂದುಂಟು. ಇದನ್ನು ಬಿಟ್ಟು ಎರಡು ಅದರ್ ಸೀರಮ್ ನಾನು ರೆಕಮೆಂಡ್ ಮಾಡ್ತೀನಿ. ಯಾವುದಂದರೆ ಡರ್ಮಕೋ ಹಾಗೂ ಡಾಕ್ಟರ್ ಶೇತ್. ಈಗ ಇಷ್ಟೊಂದು ನಾನು ರೆಕಮೆಂಡ್ ಮಾಡ್ತಿದ್ದೀನಿ, ಇದರಲ್ಲಿ ಯಾವುದು ನೀವು ಬಳಸಬೇಕು, ಯಾವುದು ನೀವು ಯೂಸ್ ಮಾಡಬೇಕು ಅಂತ ಕ್ವಶನ್. ಸೊ ನಾನು ಎಲ್ರಿಗೂ ಏನು ಹೇಳ್ತೀನಿ ಅಂದರೆ, every skin works differently with every products. Okay, every products works different with every skin type. So it's always advisable that ನೀವೊಂದು ಡರ್ಮೆಟಾಲಜಿಸ್ಟ್ ಹೋಗಿ ನಿಮ್ಮ ಸ್ಕ್ಯಾಲ್ಪ್ ಟೈಪ್ ಅಂತ ತೋರಿಸ್ಬೋದು. ಬಟ್ ಎಲ್ಲ ಪ್ರಾಡಕ್ಟ್ಸಲ್ಲಿ 3 ಇಂಗ್ರೀಡಿಯೆಂಟ್ಸ್ ಕಾಮನ್ ಆಗಿರಬೇಕು. ಒಂದು ರೆಡೆನ್ಸಿಲೋ, ಒಂದು ಆನಗೇನ್, ಇನ್ನೊಂದು ರೋಸ್ಮೆರಿ. ಇದು ಮೂರು ಪ್ರಾಡಕ್ಟ್ಸ್ ಇದ್ದರೆ it's one of the finest hair serum ಅಂತ ಹೇಳ್ಬೋದು. ಹೇರ್ ಫಾಲ್ ಆಗಲಿಕ್ಕೆ ತುಂಬ ರೀಸನ್ಸ್ ಉಂಟು. PCOD ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, sleep, lack of sleep, stress, hormonal deficiency, lifestyle modification, ತುಂಬ ರೀಸನ್ ಆಗಿರುತ್ತೆ. ಸೊ ಇದನ್ನೆಲ್ಲ ಟ್ಯಾಕಲ್ ಮಾಡಿ ಫಸ್ಟ್ ನೋ the reason. ಈಗ ನಿಮ್ಮ ರೀಸನು ಥೈರಾಯ್ಡ್ ಆಗಿರ್ಬೋದು, ಆ ರೀಸನ್ ಇಟ್ಕೊಂಡು ನೀವು ಈ ಹೇರ್ ಸೀರಮ್ ಯೂಸ್ ಮಾಡಿದ್ರೆ ನಿಮಗೆ ಏನೂ ಬೆನಿಫಿಟ್ಸ್ ಇರಲ್ಲ. So know the reason first, see a doctor. ಆಮೇಲೆ ಯಾವುದಾದ್ರೂ ಒಂದು ಸೀರಮ್ನ ರೆಕಮೆಂಡ್ ಮಾಡಿದರೆ ನೀವು ಯೂಸ್ ಮಾಡ್ಕೊಳ್ಬೋದು. ಡೆಫಿನೆಟ್ಲಿ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಏನೂ ಡೌಟ್ ಇಲ್ಲ. ಸೊ I hope ನಿಮ್ಮ ಕನ್ಫ್ಯೂಷನ್ ಸ್ವಲ್ಪ ಆದರೂ ಕಡಿಮೆ ಆಗಿರುತ್ತೆ. ಸೊ ಈ ಥರ ವೀಡಿಯೋಸ್ ಬೇಕಾದರೆ ನಿಮಗೆ ತುಂಬ ಈ ಚಾನಲ್ಸಲ್ಲಿ ವೆರೈಟಿ ವೆರೈಟಿ ಅದು ಬರುತ್ತೆ, ಮೆಡಿಕಲ್ ಕಾಂಟೆಂಟ್ ಬರುತ್ತೆ, ವ್ಲಾಗ್ಸ್ ಬರುತ್ತೆ, ತುಂಬ ಮ್ಯೂಸಿಕಲ್ ವೀಡಿಯೋಸು ಬರುತ್ತೆ. ಸೊ ನಿಮಗೆ ಕನ್ನಡದಲ್ಲಿ ವೀಡಿಯೋಸ್ ಬೇಕಾದರೆ ಕಮೆಂಟ್ ಮಾಡಿ, ಕನ್ನಡದಲ್ಲಿ ವೀಡಿಯೋಸ್ ಮಾಡ್ತೀನಿ. ಇಂಗ್ಲೀಷ್ ಬೇಕಾದರೆ ಇಂಗ್ಲೀಷಲ್ಲಿ ಮಾಡ್ತೀನಿ, ಹಿಂದಿ ಬೇಕಾದರೆ ಹಿಂದಿಯಲ್ಲಿ ಮಾಡ್ತೀನಿ. ಯಾವ್ದು ಬೇಕು ಹೇಳಿ, ಆ ಥರ ನಿಮಗೆ ಈ ಚಾನಲ್ ಇರೋದು ನಿಮಗೋಸ್ಕರ. So what ever you want ಅದನ್ನೇ ನಾನು ಬಳಸ್ತೀನಿ. ಸೊ ನಾನು Dr Niranjan Samani, ಕರ್ನಾಟಕದವನು, ಮಂಗಳೂರು ಹುಡುಗ. ಈ ಚಾನಲ್ಸಲ್ಲಿ ತುಂಬ ವೀಡಿಯೋಸ್ ಬಂದೇ ಬರುತ್ತೆ, ಬರ್ತಾನೇ ಇರುತ್ತೆ. ಆದಷ್ಟು ನೀವು ತುಂಬ ಪ್ರೋತ್ಸಾಹ ಕೊಟ್ಟಷ್ಟು ತುಂಬ ಜಾಸ್ತಿ ವೀಡಿಯೋಸ್ ಬರುತ್ತೆ. So in the end I want tell one thing, that is eat healthy, stay healthy, only positivity, no negativity. Until my next video comes, bye.